ವಾವ್, ನಾರ್ಮಲ್ ರೈಸ್ ಇಷ್ಟು ದುಡ್ಡು ಆಗ್ಬಿಟ್ಟವ, ಬುಲೆಟ್ ರೈಸ್ ಈ ರೇಂಜಲ್ಲಿ ಆಗುತ್ತೆ.
ನಾರ್ಮಲ್ ರೈಸ್. ಸೊ
ಚೆನ್ನಾಗಿದೆ, ನೀಟಾಗಿ ಮಸಾಲೆ ಎಲ್ಲ ಸಾಕಾಗಿ ಇಡ್ತಿದೆ ಎಲ್ಲ ರೈಸ್ಗೆ. ಮತ್ತೊಂದು ರೆಸಿಪಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾವಿವತ್ತು ನಮ್ಮ ಮನೇಲಿ ನಮ್ಮ ಫೇವ್ರೇಟು ಒಂದು ಟೊಮೊಟೊ ಬಾತ್ ಮಾಡಿದ್ದೀವಿ. ಒಂದು 3-4 ಜನಕ್ಕೆ ಮನೇಲಿ ಮಾಡ್ಕೊಳ್ಳೋಂಥ ಒಂದು ಟೊಮೊಟೊ ಬಾತು ಸಿಕ್ಕಾಪಟ್ಟೆ ಫ್ಲೇವರ್ಫುಲ್ ಆಗಿರುತ್ತೆ. ಈ ಟೊಮೊಟೊ ಬಾತು ತಿಂತಾ ಇದ್ದರೆ ನಿಮಗೆ ಇನ್ನೊಂದ್ಸರಿ ತಿನ್ನಬೇಕು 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 ಅಂತ ಅನಿಸ್ತಾ ಇರುತ್ತೆ. ಸೊ ನೀಟಾಗಿ ಪರ್ಫೆಕ್ಟಾಗಿ ಹೆಂಗೆ ಮಾಡೋದು ಇದನ್ನು ಅಂತ ಪೂರ್ತಿ ರೆಸಿಪಿಯ ತೋರಿಸ್ತೀವಿ. ಸೊ ಬನ್ನಿ ಹೋಗೋಣ ಅಡುಗೆ ಮನೆಗೆ. ಟೊಮೊಟೊ ಬಾತ್ಗೆ ಇಷ್ಟು ಐಟಮ್ ಬೇಕಾಗುತ್ತೆ. ಇದು ಬಂದು ಒಂದು ಗ್ಲಾಸ್, ಒಂದು 200 ಗ್ರಾಮ್ ಅಷ್ಟು ರೈಸ್ ಇದೆ. ಒಂದು 3 ಜನಕ್ಕೆ ಆಗುತ್ತೆ ಸಾಕು ಅದು ರೈಸು.
ಇದು
ಸ್ಪೈಸಸ್ ಏನೇನಿದೆ?
ಸ್ಪೈಸಸ್ಸು ಪಲಾವ್ ಎಲೆ, ಅನಾನಸು, ಕಲ್ಲುವ, ಕಸೂರಿ ಮೇಥಿ, ಚಕ್ಕೆ, ಲವಂಗ, ಸೊ ಸ್ವಲ್ಪ ಕೊತ್ತಂಬರಿ, ಪುದೀನ, ಕರ್ಬೇವಿನ ಸೊಪ್ಪು.
ಕಸೂರಿ ಮೇಥಿ.
ಸೊ ಟೊಮೆಟೊ ಬಾತ್ಗೆ ನಾನು ತೊಗೊಂಡಿರೋ ರೈಸ್ಗೆ 2 ಈರುಳ್ಳಿ, 2 ಟೊಮೆಟೊ ಹಣ್ಣು, ದೊಡ್ಡ ಸೈಜ್ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಸೊ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ ನಾನು, ಹಾಗೆ ಒಂದು 4 ಹಸಿಮೆಣ್ಸಿನ್ಕಾಯಿ ಖಾರಕ್ಕಾಗೋಷ್ಟು ತೊಗೊಂಡಿದ್ದೀನಿ. ಸೊ ಈಗ ರೆಡಿ ಮಾಡೋಣ.
ಸೊ ನಿಮಗೆ ರೈಸು ಸ್ವಲ್ಪ ಸಾಫ್ಟಾಗಿ ಮೃದುವಾಗಿ ಬರಬೇಕಂದ್ರೆ
15 ಮಿನಿಟ್ಸು ನೀರಲ್ಲಿ ನೆನೆಸಿರಬೇಕು.
ನೆನೆಸಿಡಬೇಕು. ಒಂದು 15 ನಿಮಿಷ ನೆನೆಸಿಟ್ರೆ ನಿಮಗೆ ರೈಸು ಸಾಫ್ಟಾಗಿ ಹತ್ತಿ ಹತ್ತಿ ಥರ ಇರುತ್ತೆ. ಪುನಃ ಬೇಕಾಗಿರಲ್ಲ, ಇಷ್ಟು ಕಟ್ ಮಾಡಿಕೊಂಡ್ರೆ ಅದು ಸಾಫ್ಟಾಗಿ ಹೋಗುತ್ತೆ ಪೂರ್ತಿ. ಸೊ ಎಲ್ಲ ರೆಡಿ ಇದೆ. ಸೊ ಈ ಥರ ಒಂದ್ಸರಿ ರೆಡಿ ಮಾಡ್ಕೊಂಬಿಟ್ರೆ ನೀಟಾಗಿ ಮಾಡೋದಕ್ಕೆ ಈಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನಾರ್ಮಲಾಗಿ ನಾವು ಪಾಕೆಟ್ ಎಣ್ಣೆ ಯೂಸ್ ಮಾಡಲ್ಲ, ಸೊ ಗಾಣದ ಎಣ್ಣೆನ ಯೂಸ್ ಮಾಡೋದು. ಇದು ಯಾವುದೇ ಪ್ರಮೋಷನ್ ಅಲ್ಲ, ದಯವಿಟ್ಟು ಪ್ರಮೋಷನ್ ಅಂತ ಅನ್ಕೋಬೇಡಿ. ಸೊ ಇದು ಪ್ರಮೋಷನ್ ಅಲ್ಲ, ಬಟ್ ಹೇಳ್ತಿರೋದಷ್ಟೇ. ಗಾಣದ ಎಣ್ಣೆ ಯೂಸ್ ಮಾಡಿದ್ರೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಇವಾಗ ಸ್ಪೈಸಸ್ ಹಾಕೊಳ್ಳೋದು, ಒಂದೇ ಸರಿ ಹಾಕೊಬಿಟ್ರೆ ಆಯಿತು. ಸ್ಪೈಸಸ್ಸು ಕರಿಬೇವು ಒಂದು 5 ಎಲೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಒಂದು 4-5, ಖಾರಕ್ಕೆ ತಕ್ಕನಂಗೆ, ಖಾರ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಈರುಳ್ಳಿ ಕಟ್ ಮಾಡಿರೋಂಥ ಈರುಳ್ಳಿ ಈಗ ಮೂರೂ ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಇನ್ನೊಂದು ಟ್ರಿಕ್ ಏನಂದರೆ, ಈರುಳ್ಳಿ ಸ್ವಲ್ಪ ಬೇಗ ಫ್ರೈ ಆಗಬೇಕಂದ್ರೆ, ಸ್ವಲ್ಪ ಕೆಂಪಗಾಗಬೇಕು ಬೇಗ ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬಾಡಿಸಿದ್ರೆ ಬೇಗ ಫ್ರೈ ಆಗುತ್ತಂತೆ. ಗೊತ್ತಿಲ್ಲ ಆಗುತ್ತೋ ಇಲ್ವೋ, ಆಗುತ್ತಂತೆ. ಆಗುತ್ತಾ?
ನಾನು ಯಾವಾಗಲೂ ಹಾಗೆ ಮಾಡೋದು.
ನೀವು ಯಾರಾದರೂ ಮಾಡ್ತಿದ್ರೆ ಕಮೆಂಟ್ ಹಾಕಿ, ಹೌದಾ ನಿಜನಾ ಸುಳ್ಳ ಗೊತ್ತಿಲ್ಲ ನನಗೆ, <laughs> ಮಾಡ್ತಾರೆ ಹಿಂಗೆ. <laughs>
ಉಪ್ಪು ಹಾಕೋದ್ರಿಂದ ಈರುಳ್ಳಿ ಕೆಂಪಗಾಗುತ್ತೆ, ಹಾಗೆ ಬೇಗ ಬೇಯುತ್ತೆ.
ಹೌದಾ?
ಹೌದು,
ಸತತವಾಗಿ 5 ರಿಂದ 6-7 ನಿಮಿಷ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಈಗ ಈ ತರ್ತರಿಯಾಗಿ ಜಜ್ಕೊಂಡಿರೋದು ಇದು, ಪೂರ್ತಿ ನುಣ್ಣಗೆ ಮಾಡಿಲ್ಲ. ಶುಂಠಿ ಬೆಳ್ಳುಳ್ಳಿ ಸೊ ಇದು ಕೂಡ ಅದ್ರದ್ದು ರಾ ಸ್ಮೆಲ್ಲೆಲ್ಲ ಹೋಗಬೇಕು.
ಸ್ವಲ್ಪ ಜಸ್ಟ್ 2 ಮಿನಿಟ್ಸ್.
2 ಮಿನಿಟ್ಸು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕು. ಓಕೆ, ಇವಾಗ ಎಲ್ಲ ಸ್ವಲ್ಪ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ನೀಟಾಗಿ ರಾ ಸ್ಮೆಲ್ ಹೋಗಿದೆ. ಈಗ ನಾನಿಲ್ಲಿ ಸ್ವಲ್ಪ ಬೀನ್ಸುನು ಹುರುಳಿಕಾಯಿ ಮತ್ತು ಬಟಾಣಿನ
ಬಟಾಣಿ, ಹುರುಳಿಕಾಯಿ ಹಾಕ್ಕೊಳ್ಳೋ ಅವಶ್ಯಕತೆ ಇದೆಯಾ ಅಂದರೆ ಆಪ್ಷನ್ ಅಷ್ಟೇ, ಇದ್ದರೆ ಹಾಕೋಬೋದು.
ಆಪ್ಷನ್ನು ಇದ್ದರೆ ಹಾಕ್ಕೋಬೋದು, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದೊಂದು 2 ನಿಮಿಷ ನೀಟಾಗಿ ಈರುಳ್ಳಿನಲ್ಲಿ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಟೊಮೆಟೊ ಹಣ್ಣು ಹಾಕ್ಕೋಬೇಕು, ಯಾಕಂದರೆ ಬೀನ್ಸು ಮತ್ತು ಬಟಾಣಿ ಸ್ವಲ್ಪ ಬೇಯಬೇಕಲ್ವ, ಹಾಗಾಗಿ.
ಬಟಾಣಿ ಕಾಳು, ಬೀನ್ಸ್ ಎರಡೂ ಕೂಡ ಆಲ್ಮೋಸ್ಟ್ ಅರ್ಧ ಬೆಂದಿದೆ, ಯಾಕಂದರೆ ಕುಕ್ಕರಲ್ಲಿ ಬೇಯಿಸೋದಲ್ವಾ, ಅರ್ಧ ಬೆಂದಮೇಲೆ ಟೊಮೊಟೊ ಹಾಕೋದು.
ಬೀನ್ಸ್ ಹುರುಳಿಕಾಯಿ. ಸೊ ಈ ಸ್ಟೇಜಲ್ಲಿ ಟೊಮೆಟೊ ಹಣ್ಣನ್ನ ಹಾಕ್ಕೊಂಡು ಫುಲ್ಲು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತೀನಿ ನಾನು. ಸೊ ಟೊಮೆಟೊ ಹಣ್ಣಿಗೆ ಚೆನ್ನಾಗಿ ಉಪ್ಪು ಹಿಡೀಲಿ ಅಂತ ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಇದು ಫುಲ್ಲು ಸಾಫ್ಟ್ ಅಂದರೆ ತುಂಬ ಸಾಫ್ಟ್ ಆಗಬೇಕು,
ಎಣ್ಣೆಲೇ ಬೇಯಬೇಕಾ?
ಎಣ್ಣೆನಲ್ಲೇ ಬೇಯಬೇಕು.
ಚೂರು ಯಾಮಾರಿದ್ರೆ ಸೀದ್ಗಿದಾಗ್ಬಿಡುತ್ತೆ, ಕೆಳಗಡೆ ತಳ ಹಿಡಿದ್ಬಿಡುತ್ತೆ. ಅವಾಗವಾಗ ಈ ಥರ ತಿರುಗಿಸ್ತಾ ಇರಬೇಕು,
ಸೊ ಸ್ಟೀಲ್ ಆಗಿರೋದ್ರಿಂದ ಸಿಹಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೋಡಿ, ಟೊಮೆಟೊನು ಇಷ್ಟು ಸಾಫ್ಟ್ ಆಗಬೇಕು ಯಾವಾಗ್ಲೂ, ಇನ್ನೂ ಸ್ವಲ್ಪ ಸಾಫ್ಟ್ ಆಗಬೇಕು.
ಇನ್ನೂ ಹೋಗ್ಬೇಕು. ಅವಾಗ ಅದರಲ್ಲಿರುವಂಥ ಹುಳಿ ಅಂಶ, ಸ್ವೀಟ್ ಅಂಶ ಎಲ್ಲ ನೀಟಾಗಿ ಕೆಳಗಡೆ ಇಳಿಯುತ್ತೆ. ರೈಸ್ ಹಾಕಿದಾಗ ರೈಸ್ಗೆಲ್ಲ ಅಂಟ್ಕೊಂಡಿರುತ್ತೆ. ತಿನ್ನಬೇಕಾದ್ರೆ ಆಹಾ ಓಹೋ ಅಂದ್ಕೊಂಡು ತಿಂತೀರ. ಬಟ್ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಮಾಡಿದ್ರೆ. ನನಗೆ ಈ ಟೊಮೊಟೊ ಬಾತ್ ತುಂಬ ಇಷ್ಟ. ನೋಡ್ತಾ ಇರಿ ಹಂಗೇನೆ ಪೂರ್ತಿ ವೀಡಿಯೋ, ಸಖತ್ತಾಗಿದೆ.
ನಾನು ಮಾಡೋದು ಅಂದರೆ
ಹೌದೌದು, ಸ್ಪೈಸಿ ಜಾಸ್ತಿ ಸ್ಪೈಸಿ ಇರಲ್ಲ. ಈಗ ಆಲ್ರೆಡಿ ನನಗೆ ಬಾಯಲ್ಲಿ ನೀರು ಬರ್ತೈತೆ. <laughs> ಮೇನಾಗಿ ಇಂಪಾರ್ಟೆಂಟು ಇದೇ ಸ್ಟೇಜು ನೋಡ್ಕೊಳ್ಳಿ ಕರೆಕ್ಟಾಗಿ, ಯಾಕಂದರೆ ಸ್ಪೈಸಸ್ ಯಾವುದು ಎಷ್ಟೆಷ್ಟು ಹಾಕ್ಬೇಕಂತ ಸ್ಪೈಸಸ್ಗಳು.
ಗೊತ್ತಾಯ್ತು. ಇದು ಬಂದ್ಬಿಟ್ಟು ನಾರ್ಮಲ್ ಚಿಲ್ಲಿ ಪೌಡರು
ಒಂದು ಅರ್ಧ ಸ್ಪೂನು
ಒಂದು ಅರ್ಧ ಸ್ಪೂನು. ಹಾಗೆ ನಾನಿಲ್ಲಿ ಕಾಶ್ಮೀರ್ ಚಿಲ್ಲಿ ಪೌಡರ್ನು ಹಾಕ್ತೀನಿ
ಕಲರ್ಗೆ,
ಕಲರ್ಗೋಸ್ಕರ. ಸೊ ಅಷ್ಟಿದ್ರೆ ಸಾಕು.
ಇದೊಂದು ಅರ್ಧ ಸ್ಪೂನು. ಖಾರ ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಅರಿಶಿನ ಇದು ಒಂಚೂರು ಕಾಲು ಸ್ಪೂನ್ ಅಷ್ಟು, ಒಂದೆರಡು ಚಿಟಿಕೆ ಅರಿಶಿನ.
ಸೊ ಅರಿಶಿನ,
ಇದು
ಇದು ಬಂದು ಸ್ವಲ್ಪ ಧನಿಯಾ ಪೌಡರು.
ಧನಿಯಾ ಪೌಡ್ರು. ಮೇನಾಗಿ ಗರಂ ಮಸಾಲ ಹಾಕಲೇಬೇಕು.
ಸೊ ಸ್ವಲ್ಪ ಗರಂ ಮಸಾಲ, ಜಾಸ್ತಿ ಬೇಡ, ಸ್ವಲ್ಪ ಚಿಟಿಕೆ ಅಷ್ಟು ಗರಂ ಮಸಾಲ. ಜೀರಿಗೆ ಮತ್ತು ಪೆಪ್ಪರ್ ಪುಡಿ, ಇದು ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಪುಡಿ ಇದು. ಸೊ ಇದಿಷ್ಟನ್ನು ಹಾಕಿ
ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇದು ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಸ್ವಲ್ಪ ಬಿಸಿ ನೀರು ಅಥವಾ ತಣ್ಣೀರನ್ನ ಹಾಕಿ ಆ ಮಸಾಲೆ ಸ್ಪೈಸಸ್ ಏನಿದೆ ಅದೆಲ್ಲ ವಾಸನೆ ಹೋಗಬೇಕು. ಸೊ ಒಂದು 3 to 4 minutes ಅಷ್ಟು ಕುದಿಸ್ಬೇಕು ಇದನ್ನು.
ಸೊ ಈಗ ಕುದಿಬೇಕಾದ್ರೇ ನಾನಿಲ್ಲಿ ಕೊತ್ತಂಬರಿ ಮತ್ತು ಪುದೀನನ ಎರಡನ್ನೂ ಇದರಲ್ಲೇ ಹಾಕ್ಬಿಡ್ತೀನಿ. ಯಾಕಂದರೆ ಅದ್ರ ಫ್ಲೇವರು ಸಹ ಇದರಲ್ಲೇ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ನಾನು ಇಲ್ಲೇ ಹಾಕ್ಬಿಡ್ತೀನಿ.
ಕಡಿಮೆ ಉರಿ ಕೊಟ್ಕೊಂಡು ಬೇಯಿಸ್ಕೊಳ್ಳಿ ಇದನ್ನು.
ಸೊ ಲೋ ಫ್ಲೇಮ್ನಲ್ಲಿ ಇದ್ದರೆ ಆಲ್ಮೋಸ್ಟು ಚೆನ್ನಾಗಿರುತ್ತೆ.
ಲೋ ಮಿಡ್, ಹೈ ಫ್ಲೇಮ್ ಅಂತೂ ಕೊಡಲೇಬಾರ್ದು, ಸೀದೋಗ್ಬಿಟ್ಟು ತಡೆಡ್ಕೊಂಬಿಡುತ್ತೆ.
ಸೊ ಈಗ ನಾನಿಲ್ಲಿ ನೆನೆಸಿಟ್ಟಿರೋಂಥ ಅಕ್ಕಿನ ಹಾಕೋತಾ ಇದ್ದೀನಿ.
ಒಂದು 15 ನಿಮಿಷ ನೆನೆಸ್ಬೇಕು, ನೆನ್ಪಿಟ್ಕೊಳ್ಳಿ.
ಸೊ 15 ನಿಮಿಷ ನೆನೆಸಿದ್ದೀನಿ. ಸೊ ಈಗ ಇದನ್ನೊಂದ್ಸಲ ಮಿಕ್ಸ್ ಮಾಡಿ ನೀರನ್ನ ಹಾಕೊಳ್ಳೋಣ.
ನಾರ್ಮಲಾಗಿ ನೀರು ಹಾಕ್ಬಿಟ್ಟಲ್ವಾ ಫಸ್ಟು ಅಕ್ಕಿ ಹಾಕೋದು.
ಹಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು. ಬಟ್ ಅಕ್ಕಿ ಹಾಕೋದ್ರಿಂದ ಅಕ್ಕಿಗೆ ಸ್ವಲ್ಪ ಸ್ಪೈಸಸ್ ಎಲ್ಲ ಇಳಿಯುತ್ತೆ. ಹಾಗಾಗಿ ಮೊದಲೇ ಅಕ್ಕಿ ಹಾಕೊಂಡು ಈ ಥರ ಮಿಕ್ಸ್ ಮಾಡ್ಕೋತೀನಿ ನಾನು.
ಬಿಸಿನೀರು
ಸೊ ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿರ್ತೀವೋ ಅದೇ ಲೋಟದಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿ ಹಾಕಬೇಕು. 1:3 ಥರ.
ಈಗ 3 ಗ್ಲಾಸ್ ಹಾಕಬೇಕು. 1 ಗ್ಲಾಸ್ ಹಾಕಿದ್ವಿ ಅಕ್ಕಿ,
ಬಿಸಿ ನೀರು ಹಾಕೋದ್ರಿಂದ ಅನ್ನ ಬೇಗ ಆಗುತ್ತೆ, ಅಕ್ಕಿ ತುಂಬ ಸಾಫ್ಟ್ ಆಗುತ್ತೆ ನಾವು ನೆನೆಸಿರೋದ್ರಿಂದ.
ಫುಲ್ ಹಾಕಬೇಕು.
ತಣ್ಣೀರು ಹಾಕಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾವು ಬಿಸಿ ನೀರೇ ಹಾಕಬೇಕು ಯಾವಾಗ್ಲೂ. ಯಾವುದೇ ಅಡುಗೆಗೂ ನಾವು ಬಿಸಿ ಬಿಸಿ ನೀರು ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ. ಸೊ ಈಗ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಸೊ ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಅಕ್ಕಿನ ಹಾಕಿದ್ದಾದ್ಮೇಲೆ ಉಪ್ಪೆಲ್ಲ ಇಳಿಬೇಕು ಅಕ್ಕಿಗೆ. ಸೊ ಹಾಗಾಗಿ ನಾನು ಇಲ್ಲ ಉಪ್ಪು ಹಾಕಿ ಒಂದೆರಡು ಕುದಿ ಬಂದಮೇಲೆ ಮತ್ತೆ ಟೇಸ್ಟ್ ನೋಡಿ ಮತ್ತೆ ಸ್ವಲ್ಪ ಉಪ್ಪನ್ನ ಹಾಕಿ ಆಮೇಲೆ ಕುಕ್ಕರ್ನ ಮುಚ್ಚಿ ವಿಜಿಲ್ ಕೂಗಿಸ್ತೀನಿ.
ಸೊ ಒಂದು ಕುದಿ ಬಂದಿದೆ.
2ರಿಂದ 3 ವಿಜಿಲು ಕೂಗಿಸ್ಬೇಕು.
2ರಿಂದ 3, 2 3 ಕರೆಕ್ಟಾಗಿ ಹೇಳಬೇಕು.
2ರಿಂದ 3 ವಿಜಿಲ್ ಕೂಗಿಸ್ಬೇಕು. Usually 3 whistle. So last whistle ಬಂದ್ಬಿಟ್ಟು ಲೋ ಫ್ಲೇಮಿಂದ ಕೂಗಿಸ್ಬೇಕು.
ಇದು ಮೊದಲನೇ ವಿಸಿಲ್. ವಾವ್, ಚೆನ್ನಾಗಿ ದಮ್ಮಾಗೈತೆ. ಏನು ಬಾಸ್ಮತಿ ರೈಸ್ ಥರ ಕಾಣ್ತೈತೆ. ನಾರ್ಮಲ್ ರೈಸ್ ಇಷ್ಟು ದೂದ ಆಗ್ಬಿಟ್ಟವ, ಬುಲೆಟ್ ರೈಸ್ ಈ ರೇಂಜಲ್ಲಿ ಆಗೈತೆ.
ನಾರ್ಮಲ್ ರೈಸ್. ಸೊ ನೋಡ್ತಿರ್ಬೋದು, ಯಾವುದೇ ರೀತಿ ಸೀದಿಲ್ಲ, ಕೆಳಗಡೆ ತಳೆ ಹಿಡ್ದಿಲ್ಲ,
ಪರ್ಫೆಕ್ಟ್ ಪರ್ಫೆಕ್ಟ್.
ಪರ್ಫೆಕ್ಟಾಗಿ ಆಗಿದೆ. ಸೊ 8ರಿಂದ 9 ನಿಮಿಷ ಬಿಟ್ಟರೆ ಸಾಕು
ಸೀದಾ ಚೂರು ಕೆಳಗಡೆ.
ಸ್ವಲ್ಪ.
ಬಟ್ ಆದರೂ ಗಮ್ ಅಂತೈತೆ.
ಸೊ ಫಸ್ಟು ಒಂದ್ಸಲ ಮಿಕ್ಸ್ ಮಾಡಿ ಆಮೇಲೆ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳಿ ಅಥವಾ ಡೈರೆಕ್ಟಾಗಿ ಊಟ ಮಾಡ್ಕೊಳ್ಳಿ.
ಸೊ ಬಿಸಿ ಬಿಸಿನಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಬೇಕು ಅಂತಂದರೆ ನೀವು ಮೊಸರು ಬಜ್ಜಿ ಅಥವಾ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಹಾಗೇನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ನೀಟಾಗಿ ಮಸಾಲೆ ಎಲ್ಲ ಸಕ್ಕತ್ತಾಗಿ ಹಿಡ್ದಿದೆ ಎಲ್ಲ ರೈಸ್ಗೆ.
ಸೊ ಯಾವುದೇ ರೀತಿ ಮಸಾಲೆ ರುಬ್ಬಿಲ್ಲ ನಾನು. ಸೊ ಡೈರೆಕ್ಟ್ ಎಲ್ಲ ಸ್ಪೈಸಸ್ ಹಾಕಿ ಮಾಡಿರೋದು. ಸೊ ನಿಮ್ಗೆ ಜಾಸ್ತಿ ಮಸಾಲೆ ಅಂತಲೂ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಸೊ Tomato bath ರೆಡಿ ಇದೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ರೆಸಿಪಿ ನೀಟಾಗಿ ಬಂತು. ಸೊ ಮನೆಯಲ್ಲಿ ನೀವು ಕೂಡ ಮಾಡ್ಕೊಬೋದು. ಸೊ ನನ್ನ ಫೇವ್ರೇಟು, ನಮ್ಮ ಮನೇಲಿ ಮಾಡುವಂಥ ಟೊಮೊಟೊ ಬಾತು ಸಿಕ್ಕಾಪಟ್ಟೆ ಫೇವ್ರೇಟು. ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ. ಸೊ ರೈಸ್ ಕೂಡ ಕೈಯಲ್ಲಿ ಎತ್ಕೊಂಡು ಸಾಫ್ಟಾಗಿದೆ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದು ನೀಟಾಗಿ ಫುಲ್ಲು ರೈಸಲ್ಲಿ ಇಳ್ಕೊಂಡಿದೆ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಒಟ್ಟಿನಲ್ಲಿ. ಆಮೇಲೆ ಬಟಾಣಿ ಗಿಟಾಣಿ ಎಲ್ಲ ಹಾಕಿರ್ತಾರಲ್ಲ, ಸೊ ಚೆನ್ನಾಗಿರುತ್ತೆ ತರಕಾರಿ ಜೊತೆ ಟೊಮೊಟೊ ಬಾತ್. ಫ್ಲೇವರ್ಫುಲ್ ಆಗಿದೆ. ಸೊ ನನ್ನ ಫೇವ್ರೇಟ್ ಇದು ಆ್ಯಕ್ಚುಲಿ. ನೀವು ಕೂಡ ಮನೇಲಿ ಮಾಡಿಕೊಂಡು ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Kara masale ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ.